ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಸಂಜಯನು ಧೃತರಾಷ್ಟ್ರನ ಚಪಲಬುದ್ಧಿಗಾಗಿ ಅವನನ್ನು ನಿಂದಿಸಿ ಮುಂದಿನ ಯುದ್ಧ ವೃತ್ತಾಂತವನ್ನು ವಿವರಿಸತೊಡಗಿದುದು ಎಂಬ ಎಂಬತ್ತಾರನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಸಂಜಯನು ಹೇಳುತ್ತಾನೆ, ಮಹಾರಾಜ, ನಾನು ಅಲ್ಲಿನ ಸಂಗತಿಯನ್ನೆಲ್ಲ ಪ್ರತ್ಯಕ್ಷವಾಗಿ ನೋಡಿ ತಿಳಿದವನು. ಆದುದರಿಂದ ಎಲ್ಲವನ್ನೂ ತಿಳಿಸುವೆನು. ಸಾವಧಾನವಾಗಿ ಕೇಳು. ಮುಖ್ಯವಾಗಿ ಇದಕ್ಕೆಲ್ಲ ನಿನ್ನ ಅನೀತಿಯೇ ಮೂಲವು. ಈಗಿನ ನಿನ್ನ ಪ್ರವರ್ತನವು ನೀರೆಲ್ಲವೂ ಹೋದ ಮೇಲೆ ಸೇತುವನ್ನು ಕಟ್ಟುವಂತಾಗಿದೆ. ಈಗ ಈ ನಿನ್ನ ವಿಲಾಪವೆಲ್ಲ ನಿಷ್ಫಲವೇ. ಈಗ ನೀನು ವೃಥಾ ದುಃಖಿಸುವುದರಿಂದ ಫಲವಿಲ್ಲ. ಕಾಲಗತಿ ಎಂಬುದು ಆಶ್ಚರ್ಯಕರವು, ಅದನ್ನು ಮೀರಲು ಯಾರಿಂದಲೂ ಸಾಧ್ಯವಲ್ಲ. ಇವೆಲ್ಲ ಪ್ರಾರಬ್ಧ ಕರ್ಮದ ಫಲವು, ದುಃಖಿಸಿ ಫಲವಿಲ್ಲ. ನೀನು ಈಗಲೇ ಯುಧಿಷ್ಠಿರನನ್ನು ನಿನ್ನ ಮಕ್ಕಳನ್ನು ಜೂಜಾಟದಿಂದ ತಪ್ಪಿಸಿದ್ದರೆ ನೀನು ಆಗಲೇ ಯುಧಿಷ್ಠಿರನನ್ನು ನಿನ್ನ ಮಕ್ಕಳನ್ನು ಜೂಜಾಟದಿಂದ ತಪ್ಪಿಸಿದ್ದರೆ ನಿನಗೆ ಇಂತಹ ವ್ಯಸನಕ್ಕೆ ಕಾರಣವಿರಲಿಲ್ಲ. ಅದು ಹೋಗಲಿ, ಈಚೆಗೆ ಯುದ್ಧ ಪ್ರಸಕ್ತಿಯು ಬಂದಾಗಲಾದರೂ ನೀನು ನಿನ್ನ ಮಕ್ಕಳನ್ನು ತಡೆದಿದ್ದರೆ ಈ ವ್ಯಸನಕ್ಕೆ ಗುರಿಯಾಗುತ್ತಿರಲಿಲ್ಲ. ನೀನು ಕೌರವರ ಕ್ಷೇಮವನ್ನು ದೃಷ್ಟಿಯಲ್ಲಿಟ್ಟು ಅವಿಧೇಯನಾದ ದುರ್ಯೋಧನನನ್ನು ಆಗಲೇ ಬಂಧನದಲ್ಲಿ ಇರಿಸಿದ್ದರೂ ನಿನಗೆ ಈ ವ್ಯಸನವಿರುತ್ತಿರಲಿಲ್ಲ. ಅದರಿಂದ ನಿನಗೆ ಮಹತ್ತಾದ ಯಶಸ್ಸು ಬರುತ್ತಿದ್ದಿತು. ನಿನ್ನ ವಿಪರೀತ ಬುದ್ಧಿಯಿಂದ ನಿನ್ನ ವಿಪರೀತ ಬುದ್ಧಿಯಿಂದಾದ ಫಲವೇ ಇದು. ಈಗ ಪಾಂಚಾಲರು, ವೃಷ್ಣಿಗಳು ಮೊದಲಾಗಿ ಇನ್ನೂ ಬೇರೆ ಎಲ್ಲ ರಾಜರು ಆ ಫಲವನ್ನು ಅನುಭವಿಸಬೇಕಾಗಿ ಬಂದಿದೆ. ನೀನು ಪಿತೃಕಾರ್ಯವನ್ನು ಮುಗಿಸಿದೊಡನೆ ನಿನ್ನ ಮಗನನ್ನು ಸನ್ಮಾರ್ಗದಲ್ಲಿರಿಸಿ ಧರ್ಮದಿಂದ ವರ್ತಿಸುತ್ತಿದ್ದರೆ ನಿನಗೆ ಈ ವ್ಯಸನವು ಬರುತ್ತಿರಲಿಲ್ಲ. ನೀನು ಲೋಕದಲ್ಲಿ ಪ್ರಾಜ್ಞತವನೆನಿಸಿಕೊಂಡಿದ್ದರೂ ಧರ್ಮ ಮಾರ್ಗವನ್ನು ಬಿಟ್ಟು ದುಷ್ಟರಾದ ದುರ್ಯೋಧನ, ಕರ್ಣ, ಶಕುನಿಗಳ ಮತವನ್ನೇ ಅನುಸರಿಸಿ ನಡೆಯುತ್ತಿದ್ದೆ. ಕೇವಲ ಸ್ವಾರ್ಥದಲ್ಲಿಯೇ ಮುಳುಗಿರುವ ಈ ನಿನ್ನ ಗೋಳಾಟಗಳೆಲ್ಲ ಒಳಗೆ ವಿಷಮಿಶ್ರವಾದ ಮಧುವಿನಂತೆ ತೋರುವುದಲ್ಲದೆ ಬೇರೆಯಲ್ಲ. ಕೃಷ್ಣನಾಗಲಿ, ಭೀಷ್ಮನಾಗಲಿ, ದ್ರೋಣನಾಗಲಿ, ರಾಜನಾದ ಯುಧಿಷ್ಠಿರನಾಗಲಿ ನೀನು ಹೇಳುವುದೊಂದನ್ನು ನಂಬುವ ಹಾಗಿಲ್ಲ. ನಿನ್ನ ವಿಷಯದಲ್ಲಿ ಅವರ ಅಭಿಪ್ರಾಯವೇ ಬೇರೆ. ನೀನು ಪರಮ ಲುಬ್ಧನೆಂದು, ಧರ್ಮಕ್ಕೆ ಕಟ್ಟುಬಿದ್ದು ನಡೆಯುವವನಲ್ಲವೆಂದು ತಿಳಿದ ಮೇಲೆ ನಿನ್ನಲ್ಲಿ ಕೃಷ್ಣನಿಗಿದ್ದ ಗೌರವವೆಲ್ಲ ತಪ್ಪಿಹೋಯಿತು. ಹಿಂದೆ ನಿನ್ನ ಮಕ್ಕಳು ಪಾಂಡವರನ್ನು ಕುರಿತು ನುಡಿದ ಕಠಿಣೋಕ್ತಿಗಳನ್ನು ಕೇಳಿಯೂ ನೀನು ಲಕ್ಷ್ಯವಿಲ್ಲದೆ ಉದಾಸೀನನಾಗಿದ್ದೆಯಲ್ಲವೇ? ಮಕ್ಕಳಿಗೆ ರಾಜ್ಯವನ್ನು ಸೇರಿಸಬೇಕೆಂಬ ಆ ನಿನ್ನ ಲೋಭ ಬುದ್ಧಿಗೆ ಮಕ್ಕಳಿಗೆ ರಾಜ್ಯವನ್ನು ಸೇರಿಸಬೇಕೆಂಬ ಆ ನಿನ್ನ ಲೋಭ ಬುದ್ಧಿಗೆ ಇದು ಫಲವಾಗಿ ಬಂದೊದಗಿತು. ಪಿತೃ ಪಿತಾಮಹ ಪರಂಪರೆಯಿಂದ ಬಂದ ಕೌರವ ರಾಜ್ಯವನ್ನು ನೀನೇ ಸಂದೇಹಕ್ಕೊಳಗಾಗಿಸಿದೆ.
ಪಾಂಡವರಿಂದ ಜಯಿಸಲ್ಪಟ್ಟ ರಾಜ್ಯವನ್ನೇ ನೀನು ಕೈಸೇರಿಸಿಕೊಂಡೆ. ಕೌರವರ ರಾಜ್ಯವು ಕೀರ್ತಿಯು ಮೊದಲು ಪಾಂಡು ಮಹಾರಾಜನಿಂದಲೇ ನೆಲೆಗೊಳಿಸಲ್ಪಟ್ಟಿತ್ತು. ಧರ್ಮಾನುವರ್ತಿಗಳಾದ ಅವನ ಮಕ್ಕಳಿಂದಲೇ ಅದು ಈಚೆಗೆ ಇನ್ನೂ ವೃದ್ಧಿಗೊಳಿಸಲ್ಪಟ್ಟಿದೆ. ಅವರ ಸಾಹಸದ ಫಲವೆಲ್ಲ ಈಗ ನಿನ್ನಲ್ಲಿ ಸೇರಿ ನಿಷ್ಫಲವಾಯಿತು. ಅತಿ ಆಶೆಯುಳ್ಳ ನೀನು ಪಾಂಡವರನ್ನು ಅವರ ತಂದೆಯ ರಾಜ್ಯದಿಂದಲೇ ಓಡಿಸಿದೆ. ಈಗ ಯುದ್ಧಕಾಲವು ಪ್ರಾಪ್ತವಾದ ಮೇಲೆ ನೀನು ನಿನ್ನ ಮಕ್ಕಳ ಮೇಲೆ ಅನೇಕ ದೋಷಗಳನ್ನು ಹೇಳಿ ನಿಂದಿಸುತ್ತಿರುವೆ. ಈಗ ನಿನ್ನ ಮಾತುಗಳು ಯಾರಿಗೂ ಒಪ್ಪುವಂತಿಲ್ಲ. ಈಗ ನಮ್ಮ ಕಡೆಯ ರಾಜರಾರು ಪಾಂಡವರ ಸೈನ್ಯವನ್ನು ಪ್ರವೇಶಿಸಿದ ಮೇಲೆ ತಮ್ಮ ಜೀವವನ್ನು ಉಳಿಸಿಕೊಳ್ಳಲಾರರು. ಕೃಷ್ಣಾರ್ಜುನರು ಭೀಮನು ಸಾತ್ಯಕಿಯು ಸೇರಿ ರಕ್ಷಿಸುತ್ತಿರುವ ಆ ಪಾಂಡವ ಸೈನ್ಯವನ್ನು ಎದುರಿಸಿ ಯುದ್ಧ ಮಾಡಬೇಕೆಂದರೆ ಬುದ್ಧಿಗೆಟ್ಟ ದುರ್ಯೋಧನನಿಗೆ ಹೊರತು ಬೇರೆ ಯಾರಿಗೆ ತಾನೇ ಧೈರ್ಯವುಂಟು? ಯಾವ ಪಕ್ಷದಲ್ಲಿ ಅರ್ಜುನ ಭೀಮ ಸಾತ್ಯಕಿಗಳೇ ಯುದ್ಧ ಮಾಡತಕ್ಕವರಾಗಿ ಕೃಷ್ಣ ಸಾಕ್ಷಾತ್ ಜನಾರ್ದನನೇ ಮಂತ್ರಿಯಾಗಿರುವನೋ ಅವರೊಡನೆ ಯುದ್ಧಕ್ಕೆ ನಿಲ್ಲಲು ಮನುಷ್ಯ ಧರ್ಮವುಳ್ಳ ಯಾವನಿಗೆ ತಾನೇ ಸಾಧ್ಯವು? ಬುದ್ಧಿಗೆಟ್ಟ ಕೌರವರು ಮತ್ತು ಅವರ ಅನುಯಾಯಿಗಳು ಇವರು ಹೊರತು ಬೇರೆ ಯಾರೂ ಈ ಸಾಹಸಕ್ಕೆ ಕೈಯೆಕ್ಕಲಾರರು. ಶತ್ರುಗಳ ಬಲ ಬಲವನ್ನು ತಿಳಿಯಬಲ್ಲವರು, ಕ್ಷತ್ರಿಯ ಧರ್ಮ ನಿರತರು ಆದ ಶೂರ ರಾಜರಿಂದ ಎಷ್ಟು ಮಟ್ಟಿಗೆ ಸಾಧ್ಯವೋ ಅಷ್ಟನ್ನೆಲ್ಲ ಕೌರವರೇನೋ ನಡೆಸುತ್ತಿರುವರು. ಆದರೇನು ಫಲವಿಲ್ಲ ಎಂದನು. ಇದು ಎಂಬತ್ತಾರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.